ದೇವಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶ ಕೋರಿದ್ದಾರೆ pavithra gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರಾಜ್ಯ ಬಿಟ್ಟು ಹೋಗೋದಕ್ಕೆ ಅನುಮತಿ ಕೋರಿ ಅರ್ಜಿ ಸಲ್ಲಿಕೆ ಆಗಿದೆ ಅಂತೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಆರೋಪಿ pavithra gowda. ಒಂದು ತಿಂಗಳ ಕಾಲಾವಕಾಶವನ್ನ ಕೋರಿದ್ದಾರೆ ಆರೋಪಿ pavithra gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರೆಗ್ಯುಲರ್ ಬೇಲ್ ಸಿಕ್ಕರೂ ಕೂಡ ಒಂದಷ್ಟು ಕಂಡೀಷನ್ಸ್ ಇದೆ. ಹಾಗಾಗಿ ಈಗ ಅವರು ಕೇಳ್ಕೊಂಡಿರೋದು ದೇಗುಲದ ವಿಚಾರವನ್ನ, ದೇವಸ್ಥಾನದ ವಿಚಾರವನ್ನ ಪ್ರಸ್ತಾಪ ಮಾಡಿ ಬೇರೆ ಕಡೆ ಹೋಗೋದಕ್ಕೆ ಅವಕಾಶ ಕೋರಿ ಒಂದು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ pavithra gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇವತ್ತು ಕೋರ್ಟ್ಗೆ ಹದಿನೇಳು ಜನ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಹಾಜರಾಗಿದ್ರು. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ನ್ಯಾಯಾಧೀಶರು ಮುಂದೂಡಿದ್ರು. ದರ್ಶನ್ ಬರ್ತಿದ್ದಂತೆ ಸಹಜವಾಗಿ ಅವರ ಅಭಿಮಾನಿಗಳು ಕೋರ್ಟ್ ಆವರಣದಲ್ಲಿ ತುಂಬಿಕೊಂಡ್ಬಿಟ್ಟಿದ್ರು, ಅವ್ರನ್ನ ನೋಡ್ಬೇಕು ಅಂತ. ಆ ದೃಶ್ಯಗಳನ್ನ ನೋಡಿದ್ವಿ. ನಂತರ ಕೋರ್ಟ್ ಹಾಲ್ ಒಳಗಡೆ ಸುಬ್ಬ ಸುಬ್ಬಿ ಇಬ್ರು ಕೂಡ ಮುಖಾಮುಖಿ ಆದ್ರು. ಕಳೆದ ಆರ್ ತಿಂಗಳಿನಿಂದ ಕೂಡ ಇಬ್ರು ಒಬ್ರನ್ನೊಬ್ರು ನೋಡಿರ್ಲಿಲ್ಲ. ಈಗ ಇಬ್ರು ಕೂಡ ಒಬ್ರನ್ನ ಒಬ್ರು ನೋಡಿದ್ರಂತೆ, ಮುಖಾಮುಖಿ ಆಯ್ತಂತೆ. ಅದಾದ ಬಳಿಕ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ ಆಗ್ತಾ ಇದ್ದಂತೆ ಅಲ್ಲಿಂದ ಹೊರ ಬಂದಿದ್ದಾರೆ ಆರೋಪಿಗಳು. ನಟ ದರ್ಶನ್ ಅಲ್ಲಿಂದ ಎಕ್ಸಿಟ್ ಆಗಿರುವ ದೃಶ್ಯಗಳನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಇದು ಕೋರ್ಟ್ ಒಳಗಡೆ ಹೋಗ್ತಾ ಇದ್ದಾಗ ನಟ ದರ್ಶನ್ ಧನ್ವೀರ್ ಅವರ ಆಪ್ತ ಸ್ನೇಹಿತನ ಜೊತೆಗೆ ಒಳಗಡೆ ಎಂಟ್ರಿ ಆಗಿರುವಂತಹ ದೃಶ್ಯ. ಒಳಗಡೆ ಹೋಗ್ತಾ ಇದ್ದಂತೆ pavithra gowda ಅವರನ್ನ ನೋಡಿದ್ದಾರೆ ದರ್ಶನ್. ಬಟ್ ಮಾತಾಡಕ್ಕೆ ಅವಕಾಶ ಇರಲ್ಲ, ಬಟ್ ಮುಖಾಮುಖಿ ಆದ್ರು ಅನ್ನುವಂತಹ ವಿಚಾರ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಸದ್ಯಕ್ಕೆ ಅಂದ್ರೆ ತಾತ್ಕಾಲಿಕ ರಿಲೀಫ್ ಇದು, ಮತ್ತೆ ಫೆಬ್ರವರಿ ಇಪ್ಪತ್ತೈದಕ್ಕೆ ಎಲ್ಲ ಆರೋಪಿಗಳು ಹಾಜರಾಗಬೇಕು ಅನ್ನುವಂತಹ ಸೂಚನೆ. ಬಟ್ pavithra gowda ಅವರು ದೇವಸ್ಥಾನದ ನೆಪ ಮಾಡಿಕೊಂಡು ಬೇರೆ ಕಡೆ ಹೋಗೋದಕ್ಕೆ ಅವಕಾಶ ಕೇಳಿದ್ದಾರೆ ಅಂತ, ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡಿ ನಾಗರಾಜ್.
ಶ್ರುತಿ, ಏನು ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಆರೋಪಿಗಳು ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ pavithra gowda ಒಂದು ಅರ್ಜಿಯನ್ನ ನ್ಯಾಯಾಲಯಕ್ಕೆ ಅವರ ಪರ ವಕೀಲರು ಸಲ್ಲಿಕೆಯನ್ನ ಮಾಡಿರ್ತಕ್ಕಂಥದ್ದು. ತಾನು ವಿವಿಧ ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡಬೇಕು, ಹೀಗಾಗಿ ಆ ಏನು ಒಂದು ಹೈಕೋರ್ಟ್ನ ಷರತ್ತಿದೆ, ವಿಚಾರಣಾ ನ್ಯಾಯಾಲಯದ ವ್ಯಾಪ್ತಿಯನ್ನ ಬಿಟ್ಟು ಹೊರಗಡೆ ಹೋಗ್ಬಾರ್ದು, ಬೆಂಗಳೂರನ್ನ ಬಿಟ್ಟು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಷರತ್ತಿದೆ. ಇದನ್ನ ಸಡಿಲಿಕೆ ಮಾಡಿ ಒಂದು ತಿಂಗಳ ಕಾಲಾವಕಾಶವನ್ನ ಕೊಡಬೇಕು ಅಂತೇಳಿ ಅವರು ವಕೀಲರ ಅರ್ಜಿಯನ್ನ ಹಾಕಿರ್ತಕ್ಕಂಥದ್ದು. ಇದಕ್ಕೆ ಎಸ್ ಪಿ ಪಿ ಅವರ ಕಡೆಯಿಂದ ಆ ಒಂದು ಆಕ್ಷೇಪಣೆ ಸಲ್ಲಿಕೆಯಾದ ಬಳಿಕ ಈ ಒಂದು ಅರ್ಜಿಯನ್ನ ಇತ್ಯರ್ಥಪಡಿಸ್ತೀನಿ ಅಂತೇಳಿ ನ್ಯಾಯಾಧೀಶರು ತಿಳಿಸಿರ್ತಕ್ಕಂಥದ್ದು. ಈ ಹಿಂದೆ ಏನು ದರ್ಶನ್ ಬಿಡುಗಡೆಯಾದ ಬಳಿಕ ಒಂದು ಅರ್ಜಿಯನ್ನ ಹಾಕಿದ್ರು, ನಾನು ಮೈಸೂರಿಗೆ ಹೋಗ್ಬೇಕು, ನನ್ನ ತಾಯಿಗೆ ಕ್ಯಾನ್ಸರ್ ಇದೆ, ಜೊತೆಗೆ ನನ್ನ ಫಾರ್ಮ್ ಹೌಸ್ಗೆ ಹೋಗ್ಬೇಕು, ಜೊತೆಗೆ ನನ್ನ ಅಲ್ಲಿ ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಳೋದಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು ಅಂತೇಳಿ ಅರ್ಜಿಯನ್ನ ಹಾಕಿದ್ರು. ಒಂದು ತಿಂಗಳ ಕಾಲ ಕಾಲ ಕಾಲಾವಕಾಶವನ್ನ ಕೇಳಿದ್ರು. ಆದ್ರೆ ಏನು ಆ ಒಂದು ಅರ್ಜಿಯನ್ನ ಮಾನ್ಯ ಮಾಡಿದಂತ ನ್ಯಾಯಾಲಯ ಹದಿನೈದು ದಿನಗಳ ಕಾಲ ಅವಕಾಶವನ್ನ ಕೊಟ್ಟಿತ್ತು. ಇದೇ ರೀತಿ pavithra gowda ವಿಚಾರದಲ್ಲೂ ಒಂದು ಹದಿನೈದು ದಿನಗಳ ಕಾಲಾವಕಾಶ ನೀಡುವ ಸಾಧ್ಯತೆ ಇದೆ ಅಂತೇಳಿ ಅವರ ವಕೀಲರು ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇವತ್ತು ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಹದಿನೇಳು ಜನ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಆರೋಪಿಗಳು ಕೂಡ ಹಾಜರಾಗಿದ್ರು. ಅದರಲ್ಲಿ ಆ ಸುಬ್ಬಾ ಸುಬ್ಬಿ ಇಬ್ರು ಕೂಡ ಆರು ತಿಂಗಳ ಬಳಿಕ ಮುಖಾಮುಖಿ ಆದ್ರು ಅನ್ನುವಂತಹ ವಿಚಾರ. ಆನಂತರ ಈ ಕೇಸ್ನ ಟ್ರಯಲ್ ಏನ್ ಶುರು ಆಗ್ಬೇಕಾಗಿತ್ತು ಅದೀಗ ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಂದೂಡಿಕೆ ಮಾಡಿದ್ರು ನ್ಯಾಯಾಧೀಶರು. ಮತ್ತೆ ಇಪ್ಪತ್ತೈದಕ್ಕೆ ಕೋರ್ಟ್ ಮುಂದೆ ಅಷ್ಟು ಜನ ಆರೋಪಿಗಳು ಹಾಜರಾಗಬೇಕು. ಇದರ ಮಧ್ಯದಲ್ಲಿ Pavithra Gowda ಅವರು ದೇವಸ್ಥಾನಗಳಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಬೇರೆ ಕಡೆ ಹೋಗೋದಕ್ಕೆ ಅವಕಾಶ ಕೇಳಿ ಒಂದು ಅರ್ಜಿನ ಕೂಡ ಸಲ್ಲಿಕೆ ಮಾಡಿದ್ದಾರಂತೆ. ನೋಡ್ಬೇಕು ಅದನ್ನ ನ್ಯಾಯಾಧೀಶರು ಹೇಗೆ ಕನ್ಸಿಡರ್ ಮಾಡ್ತಾರೆ, ಅವಕಾಶ ಸಿಗುತ್ತಾ ಸಿಗಲ್ವಾ, ಇದು ಕೂಡ ಕುತೂಹಲ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೇಳು ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಡಿ ಗ್ಯಾಂಗ್ ವಿಚಾರಣೆ ಕೂಡ ಆರಂಭ ಆಗುತ್ತೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಲಿದೆ. ಧನ್ವೀರ್ ಜೊತೆ ಆಪ್ತ ಸ್ನೇಹಿತನ ಜೊತೆ ನಟ ದರ್ಶನ್ ಅವರು ಆಗಮಿಸಿದ್ದಾರೆ ಕೋರ್ಟ್ಗೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಈಗ ಕೆಲ ಕ್ಷಣಗಳಲ್ಲೇ ವಿಚಾರಣೆ ಆರಂಭ ಆಗುತ್ತೆ. ಕಾರಣ ನ್ಯಾಯಾಧೀಶರು ಆಗಮಿಸಿದ್ದಾರೆ, ವಕೀಲರ ಆಗಮನವಾಗಿದೆ, ಹದಿನೇಳು ಆರೋಪಿಗಳ ಆಗಮನವಾಗಿರೋದ್ರಿಂದ ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ಕೋರ್ಟ್ಗೆ ದರ್ಶನ್ ಆಗಮಿಸಿರುವ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಧನ್ವೀರ್ ಆಪ್ತ ಸ್ನೇಹಿತ ಅವರ ಜೊತೆಗೆ ದರ್ಶನ್ ಅವರು ಆಗಮಿಸಿದ್ದಾರೆ ಕೋರ್ಟ್ಗೆ. ಅದರ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ. ಅಲ್ಲಿಗೆ ಫೆಬ್ರವರಿ ಇಪ್ಪತ್ತೈದರ ತನಕ ಮತ್ತೆ ನಿರಾಳ ಡಿ ಗ್ಯಾಂಗ್. ಒಂದ್ ನೆನ್ಪು ಮಾಡ್ಕೊಳ್ಳಿ, ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ವಾಸ ಅನುಭವಿಸಿ ನಂತರ ರೆಗ್ಯುಲರ್ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕಾಗ್ಲೇ ಹೇಳಿದ್ವಿ, ಇದು ತಾತ್ಕಾಲಿಕ ರಿಲೀಫ್ ಅಷ್ಟೇ, ಈ ಕೇಸಿಂದ ಅವರು ಖುಲಾಸೆ ಅಂತ ಅಲ್ಲ. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನು ಮೇಲಿಂದ ಟ್ರಯಲ್ ಶುರುವಾಗುತ್ತೆ. ಅದು ಈಗ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿದ್ದಾರೆ ನ್ಯಾಯಾಧೀಶರು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಕೋರ್ಟ್ ಯಾವಾಗ ಯಾವಾಗೆಲ್ಲ ಸೂಚನೆ ಕೊಡುತ್ತೋ ಆಗೆಲ್ಲ ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ ಆರೋಪಿಗಳು. ಕಂಪ್ಲೀಟ್ ಆಗಿ ಬೇಲ್ ಸಿಕ್ಕು ಈ ಕೇಸಿಂದ ಖುಲಾಸೆ ಅಂತೂ ಅಲ್ಲ. ಪದೇ ಪದೇ ಈ ರೀತಿ ವಿಚಾರಣೆಯ ಬಿಸಿ ಅಂತೂ ಡಿ ಗ್ಯಾಂಗ್ಗೆ ಇದ್ದೇ ಇರುತ್ತೆ. ಈಗ ಫೆಬ್ರವರಿ ಇಪ್ಪತ್ತೈದಕ್ಕೆ ಅದನ್ನ ಮುಂದೂಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿ ತನಕ ಮತ್ತೆ ಸ್ವಲ್ಪ ನಿರಾಳ ಡಿ ಗ್ಯಾಂಗ್. ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಏಳು ಜನ ಆರೋಪಿಗಳ ಜಾಮೀನು ರದ್ದಾಗಬೇಕು ಅಂತ ಒಂದ್ ಕಡೆ ಪೊಲೀಸರು Supreme Court ಕದಾನು ತಟ್ಟಿದ್ದಾರೆ. ಅಲ್ಲೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ. ಆ ಟೆನ್ಷನ್ ಬೇರೆ ಇದೆ ಡಿ ಗ್ಯಾಂಗ್ ಅವ್ರಿಗೆ. ಅದರ ಮಧ್ಯದಲ್ಲಿ ಈಗ ಟ್ರಯಲ್ ಬಿಸಿ. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ, ಎಕ್ಸಾಕ್ಟ್ಲಿ ಸಾರ್ವಜನಿಕರು ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಹೆಂಗೆ ಈ ಪ್ರಕ್ರಿಯೆಗಳೆಲ್ಲ ಸಾಗುತ್ತೆ ಅಂತ?
ಶ್ರುತಿ, ಯಾವುದೇ ಒಂದು ಅಪರಾಧ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆದಂತ ಸಂದರ್ಭದಲ್ಲಿ ನ್ಯಾಯಾಲಯ ಪ್ರತಿ ಒಂದು ಹಂತದಲ್ಲಿ ದಿನಾಂಕಗಳನ್ನ ನಿಗದಿಪಡಿಸುತ್ತಾ ಹೋಗುತ್ತೆ. ಹಾಗೆ ಏನು ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಹದಿನೇಳು ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ರು. ಅದಾದ ಬಳಿಕ ಅವರಿಗೆ ಇವತ್ತು ವಿಚಾರಣೆಗೆ ನ್ಯಾಯಾಲಯಕ್ಕೆ ಹಾಜರಾಗೋದಕ್ಕೆ ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ನಟ Darshan, Pavithra Gowda ಸೇರಿ ಹದಿನೇಳು ಆರೋಪಿಗಳು ಇವತ್ತು ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಹಾಜರಾಗಿದ್ದಿತ್ತು. ಈ ವೇಳೆ ಏನು ದರ್ಶನ್ ಮತ್ತೆ Pavithra Gowda ಭೇಟಿ ವಿಶೇಷವಾಗಿದ್ದಿತ್ತು ಇವತ್ತಿನ ಒಂದು ಕೋರ್ಟ್ನ ಸಂದರ್ಭದಲ್ಲಿ. ಯಾಕಂತಂದ್ರೆ ಇವರು ಪರಪ್ಪನ ಅಗ್ರಹಾರಕ್ಕೆ ಏನ್ ಜೂನ್ ಹನ್ನೊಂದನೇ ತಾರೀಕು ಬಂಧನ ಆದ ಬಳಿಕ ಅಲ್ಲಿಂದ ಹದಿಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದು ನಂತರ ಜೈಲಿಗೆ ಹೋಗ್ತಾರೆ. ಅದಾದ ಬಳಿಕ ಎಲ್ಲೂ ಎಲ್ಲೂ ಸಹ ಭೇಟಿ ಆಗಿರ್ಲಿಲ್ಲ. ಇದಾದ ಬಳಿಕ ಇವತ್ತು ಏನು ಕೋರ್ಟ್ಗೆ ಬಂದಿದ್ದು, ಕೋರ್ಟ್ಗೆ ಕೋರ್ಟ್ ಹಾಲ್ನೊಳಗಡೆ ದರ್ಶನ್ ಬರ್ತಾ ಇದ್ದಂಗೆ Pavithra Gowda ಕಣ್ಣೀರ್ ಹಾಕುವಂಥದ್ದು, ತುಂಬಾ ಭಾವುಕರಾಗಿ ಕಾಣ್ತಾರೆ. Pavithra Gowda ಬಳಿ ಹೋಗುವಂತ ದರ್ಶನ್ ಭುಜ ತಟ್ಟಿ ಪವಿತ್ರ ಗೌಡಳನ್ನ ಸಂತೈಸುವಂಥದ್ದು. ಅದಾದ ಬಳಿಕ ಆರೋಪಿಗಳ ಎಲ್ಲರ ಹೆಸರನ್ನ ಒಬ್ಬೊಬ್ಬರಾಗಿ ಹೆಸರುಗಳನ್ನ ಕರೆಯುವಂತ ನ್ಯಾಯಾಧೀಶರು ಎಲ್ಲಾ ಆರೋಪಿಗಳು ಆಗಿದ್ದಾರೆ ಅನ್ನೋದನ್ನ ಖಚಿತಪಡಿಸಿಕೊಂಡ ಬಳಿಕ ವಿಚಾರಣೆಯನ್ನ ಫೆಬ್ರವರಿ ಇಪ್ಪತ್ತೈದಕ್ಕೆ ಮುಂದೂಡಿರ್ತಕ್ಕಂಥದ್ದು. ಜೊತೆಗೆ.
ದೇವಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶ ಕೋರಿದ್ದಾರೆ Pavithra Gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರಾಜ್ಯ ಬಿಟ್ಟು ಹೋಗೋದಕ್ಕೆ ಅನುಮತಿ ಕೋರಿ ಅರ್ಜಿ ಸಲ್ಲಿಕೆ ಆಗಿದೆ ಅಂತೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಆರೋಪಿ Pavithra Gowda. ಒಂದು ತಿಂಗಳ ಕಾಲಾವಕಾಶವನ್ನ ಕೋರಿದ್ದಾರೆ ಆರೋಪಿ Pavithra Gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ರೆಗ್ಯುಲರ್ ಬೇಲ್ ಸಿಕ್ಕರೂ ಕೂಡ ಒಂದಷ್ಟು ಕಂಡೀಷನ್ಸ್ ಇದೆ. ಹಾಗಾಗಿ ಈಗ ಅವರು ಕೇಳ್ಕೊಂಡಿರೋದು ದೇಗುಲದ ವಿಚಾರವನ್ನ, ದೇವಸ್ಥಾನದ ವಿಚಾರವನ್ನ ಪ್ರಸ್ತಾಪ ಮಾಡಿ ಬೇರೆ ಕಡೆ ಹೋಗೋದಕ್ಕೆ ಅವಕಾಶ ಕೋರಿ ಒಂದು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ Pavithra Gowda ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇವತ್ತು ಕೋರ್ಟ್ಗೆ ಹದಿನೇಳು ಜನ ಆರೋಪಿಗಳು, ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಹಾಜರಾಗಿದ್ರು. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ನ್ಯಾಯಾಧೀಶರು ಮುಂದೂಡಿದ್ರು. ದರ್ಶನ್ ಬರ್ತಿದ್ದಂತೆ ಸಹಜವಾಗಿ ಅವರ ಅಭಿಮಾನಿಗಳು ಕೋರ್ಟ್ ಆವರಣದಲ್ಲಿ ತುಂಬಿಕೊಂಡ್ಬಿಟ್ಟಿದ್ರು, ಅವ್ರನ್ನ ನೋಡ್ಬೇಕು ಅಂತ. ಆ ದೃಶ್ಯಗಳನ್ನ ನೋಡಿದ್ವಿ. ನಂತರ ಕೋರ್ಟ್ ಹಾಲ್ ಒಳಗಡೆ ಸುಬ್ಬ ಸುಬ್ಬಿ ಇಬ್ರು ಕೂಡ ಮುಖಾಮುಖಿ ಆದ್ರು. ಕಳೆದ ಆರ್ ತಿಂಗಳಿನಿಂದ ಕೂಡ ಇಬ್ರು ಒಬ್ರನ್ನೊಬ್ರು ನೋಡಿರ್ಲಿಲ್ಲ. ಈಗ ಇಬ್ರು ಕೂಡ ಒಬ್ರನ್ನ ಒಬ್ರು ನೋಡಿದ್ರಂತೆ, ಮುಖಾಮುಖಿ ಆಯ್ತಂತೆ. ಅದಾದ ಬಳಿಕ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆ ಮುಂದೂಡಿಕೆ ಆಗ್ತಾ ಇದ್ದಂತೆ ಅಲ್ಲಿಂದ ಹೊರ ಬಂದಿದ್ದಾರೆ ಆರೋಪಿಗಳು. ನಟ ದರ್ಶನ್ ಅಲ್ಲಿಂದ ಎಕ್ಸಿಟ್ ಆಗಿರುವ ದೃಶ್ಯಗಳನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಇದು ಕೋರ್ಟ್ ಒಳಗಡೆ ಹೋಗ್ತಾ ಇದ್ದಾಗ ನಟ ದರ್ಶನ್ ಧನ್ವೀರ್ ಅವರ ಆಪ್ತ ಸ್ನೇಹಿತನ ಜೊತೆಗೆ ಒಳಗಡೆ ಎಂಟ್ರಿ ಆಗಿರುವಂತಹ ದೃಶ್ಯ.